ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನತ್ತಾ ನಮ್ಮದೊಂದು Sankalpa. ಪ್ರತಿ ವಾರ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ಚರಣಪಾದಗಳ ದರ್ಶನ ಮಾಡಬೇಕು, ಮತ್ತೆ ಅವರ ಒಂದು ಮಹಿಮೆಯನ್ನು ತಿಳ್ಕೋಬೇಕು, ಮತ್ತಷ್ಟು ಸ್ತೋತ್ರಗಳನ್ನು ಪಠಿಸಬೇಕು, ಮತ್ತೆ ಅವರ ನಾಮಜಪದಲ್ಲಿ ಸದಾ ಇರಬೇಕು, ಅವರ ಮಹಿಮೆಯನ್ನು ತಿಳ್ಕೊಳ್ಬೇಕು ಅಂತೇಳಿ ಈ ಒಂದು ಸುತ್ತಾಟ. ಈ ಒಂದು RaghavendraSwamy ಮಠ ದರ್ಶನ ಸಂಕಲ್ಪದ 106 ಮಠಗಳ ಒಂದು ಸಂಪೂರ್ಣ ಆಗಿದೆ. 107, 108ನೇ ಮಠವನ್ನ ಮಂತ್ರಾಲಯದಲ್ಲಿ ಮಾಡಬೇಕಾಗಿದೆ. ಇದರ ನಡುವೆ ರಾಯರು ಗುರುಗಳು ಆದಂತಹ ಹರಿವಾಯುಗಳ ಆಶೀರ್ವಾದದಿಂದ ಮತ್ತೊಂದು ಅವಕಾಶ ಏನಪ್ಪಾ ಅಂದ್ರೆ, ರಾಘವೇಂದ್ರೇತರ ಅಂದ್ರೆ ಗುರುಗಳು ಹಾಗೂ ಶಿವ, ವಿಷ್ಣು, ಬ್ರಹ್ಮದೇವರ ಎಲ್ಲ ಒಂದು ಅವತಾರಗಳನ್ನ ಒಂದು ದರ್ಶನ ಮಾಡುವಂತಹ ಭಕ್ತಿ ದರ್ಶನ ಎಂಬ ಕಾರ್ಯಕ್ರಮದಲ್ಲಿ ಮೂರನೇ ದರ್ಶನವನ್ನ ನಾವಿಂದು ತ್ರಿಮೂರ್ತಿಯ ಒಂದು ಸ್ವರೂಪರಾದಂತಹ ದತ್ತಾತ್ರೇಯರ ಒಂದು ಮಹಾ ಮಹಿಮಾ ಕ್ಷೇತ್ರಕ್ಕೆ ಬಂದಿದ್ದೇವೆ.
ಜೈ ಗುರುದೇವದತ್ತ. ಕನಕಪುರದ ದೊಡ್ಡ ಮುದವಾಡಿ ಗ್ರಾಮದ ಶಾನುಭೋಗ ಕುಟುಂಬದಿಂದ ಬಂದಂತಹ ಶ್ರೀ ಸೀತಾರಾಮಯ್ಯನವರ ಸ್ವತಃ ಜಮೀನಿನಲ್ಲಿ ನಿರ್ಮಾಣವಾದಂತಹ ಶ್ರೀ ದತ್ತ ಸದಾನಂದಾಶ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಸ್ವತಃ ಶಿಕ್ಷಕರಾದಂತಹ ಸೀತಾರಾಮಯ್ಯನವರು ದತ್ತನ ಪ್ರೇರಣೆಯಂತೆ 1950ರಲ್ಲಿ ತಮ್ಮ ಸ್ವತಃ ಜಾಗದಲ್ಲಿ ನಿರ್ಮಿಸಿಕೊಟ್ಟಂತಹ ದೇವಾಲಯ ಇದು. ಅವರ ನಂತರ ಬಂದವರೇ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ಬಂದ ಶ್ರೀ ಸಹಜಾನಂದ ಸ್ವಾಮಿಗಳು. ಇವರ ಕಾಲದಲ್ಲಿಯೇ ಹಂಚಿನ ಮನೆಯಾಗಿದ್ದ ದತ್ತ ಮಂದಿರ ಸುಸಜ್ಜಿತವಾದ ಕಟ್ಟಡವಾಗಿ ನಿರಂತರ ದತ್ತನ ಪೂಜೆ ಪುನಸ್ಕಾರಗಳು, ಹೋಮ ಹವನಾದಿಗಳು ನಡೆದು ದತ್ತ ಮಂದಿರದ ಕೀರ್ತಿ ಎಲ್ಲೆಡೆಯೂ ಹರಡುವಂತಾಯಿತು. ಶ್ರೀಯುತರು 12 ವರ್ಷಗಳ ಕಾಲ ಇಲ್ಲಿಯೇ ಮೌನವ್ರತವನ್ನಾಚರಿಸಿ ಭಕ್ತರ ಅಭಿಷ್ಟಗಳನ್ನ ಪೂರೈಸಿ ಇಲ್ಲೇ ಬೃಂದಾವನಸ್ಥರಾದರು. ಇಂದಿಗೂ ನಮ್ಮೆಲ್ಲರನ್ನು ಪೊರೆಯುತ್ತಿರುವ ಕಾಮಧೇನು ಎಂದರೆ ತಪ್ಪಾಗಲಾರದು.
ಗುರುದೇವದತ್ತನ ದರ್ಶನ ಅಷ್ಟು ಸುಲಭ ಸಾಧ್ಯವಲ್ಲ ಎಂದು ನಮ್ಮ ಗುರುಗಳು ಸದಾ ಹೇಳ್ತಾ ಇದ್ರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹೇಳ್ತಾರೆ. ಗುರುವಿನ ಬಲವಿಲ್ಲದೆ ಯಾವುದೇ ಕೆಲಸಗಳು ಸುಗಮವಾಗಿ ಸಾಗಲು ಸಾಧ್ಯವೇ ಇಲ್ಲ. ಅದು ಗೃಹ ಪ್ರವೇಶವಿರಲಿ, ಮದುವೆ ಇರಲಿ, ಮುಂಜಿ ಇರಲಿ, ಸಂತಾನ ಭಾಗ್ಯವಿರಲಿ, ಗುರುಬಲ ಇಲ್ಲದೆ ಯಾವುದೇ ಕಾರ್ಯಕ್ರಮಗಳು ನಡೆಯದು. ನಮ್ಮ ದತ್ತ ಮಂದಿರದಲ್ಲಿ ದತ್ತನ ಆಶೀರ್ವಾದ ಪಡೆದ ಅದೆಷ್ಟೋ ಮಂದಿ ತಮ್ಮ ಅಭಿಷ್ಟಗಳನ್ನ ಪೂರ್ಣಗೊಳಿಸಿಕೊಂಡಿದ್ದಿದೆ. ನಮ್ಮ ದತ್ತ ಬಳಗವು ಪ್ರತಿ ವರ್ಷ ಮಾರ್ಗಶಿರ ಶುದ್ಧ ಅಷ್ಟಮಿಯಿಂದ ಪೌರ್ಣಮಿವರೆಗೆ ದತ್ತ ಸಪ್ತಾಹವನ್ನು ಕಳೆದ 75 ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿದೆ. ಅಂತೆಯೇ ಈ ವರ್ಷದ ದತ್ತ ಸಪ್ತಾಹ ಬಹಳ ವಿಶೇಷ, ಏಕೆಂದರೆ ಇದು ನಮ್ಮ ಅಮೃತ ಮಹೋತ್ಸವದ ಸುಸಂದರ್ಭ. ಈ ವರ್ಷದ ದತ್ತ ಸಪ್ತಾಹವನ್ನು ನಾವು ನವೆಂಬರ್ 28ರಿಂದ ಡಿಸೆಂಬರ್ 4ರವರೆಗೆ ಅದ್ಧೂರಿಯಾಗಿ ಆಚರಿಸುವ ತಯಾರಿಯನ್ನ ಮಾಡಿಕೊಂಡಿದ್ದೇವೆ. ಈ ಮೂಲಕ ನಾನು ನಿಮ್ಮೆಲ್ಲರನ್ನೂ ದತ್ತನ ದರ್ಶನಕ್ಕೆ ಆಹ್ವಾನಿಸುತ್ತೇನೆ. ಈ ವರ್ಷದ ದತ್ತ ಸಪ್ತಾಹ ಅಮೃತ ಮಹೋತ್ಸವವನ್ನ ನಾವು ನವೆಂಬರ್ 28ರಿಂದ ಡಿಸೆಂಬರ್ 4ರವರೆಗೆ ಆಚರಿಸಲಿದ್ದೇವೆ. ನೀವು ಬನ್ನಿ, ಮನೆಯವರನ್ನು ಕರೆತನ್ನಿ, ಗುರುವಿನ ಕೃಪೆಗೆ ಪಾತ್ರರಾಗಿ. ಜೈ ಗುರುದೇವದತ್ತ.